ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳಿ ಸಾರ್.
ಇದೊಂದು TATA Intra V30 ಒಂದು ಗಾಡಿ ಕಳಿಸ್ಕೊಟ್ಟಿದ್ರು.
ಹಾಂ.
ಮಾಡಲ್ ಎಷ್ಟಿದು?
2022.
ಓನರ್ ಎಷ್ಟಾಗಿದ್ದಾರೆ?
Single owner.
ಇದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಹಾಂ, ಫ್ರೆಶ್ ಇನ್ಶೂರೆನ್ಸು, FC ಶೋರೂಮ್ದೇ ರನ್ನಿಂಗ್ ಇದೆ.
ಇನ್ಶೂರೆನ್ಸ್ ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹ್ಞೂ.
ಇದು ಲೋನ್ ಏನಾರ ಇದೆ ಗಾಡಿ ಮೇಲೆ?
ಇಲ್ಲ ಇಲ್ಲ, ಫುಲ್ ಲೋನ್ ಎಲ್ಲ ಕ್ಲಿಯರ್ ಆಗಿದೆ. NOC ಐತೆ, ಫುಲ್ ಕ್ಯಾಶಲ್ಲಿದೆ ಗಾಡಿ.
ಲೋನ್ ಎಲ್ಲ ಕ್ಲಿಯರ್ ಆಗಿದೆಯಾ?
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಬರೀ 22,000 ಓಡಿದೆ ಸರ್, 21,000.
ಅಷ್ಟೇನೆ?
ಹಾಂ.
21,000 ಅಷ್ಟೇ ನೋಡೋದು?
ಹಾಂ ಹಾಂ.
ಇದೆಲ್ಲ ಐತೆ ಗಾಡಿ ಲೊಕೇಶನ್?
ಇದು ಬೆಂಗಳೂರು Wilson Garden.
Bengaluru Wilson Garden.
ಹ್ಞೂ.
V30 ಅಲ್ವಾ ಇದು, ವಿ ಇಂಟ್ರಾ?
ಹಾಂ, V30, Intra V30.
ಎಷ್ಟು ಟನ್ ಹಾಕ್ಬೋದು ಈ ಗಾಡಿಗೆ?
ಹಾಂ.
ಎಷ್ಟು ಟನ್ ಹಾಕ್ಬೋದು ಈ ಗಾಡಿಗೆ ಲೋಡು?
ಆಗ್ಬೋದು ಸರ್, ಒಂದು 3 ಟನ್ವರೆಗೆ ಆಗ್ಬೋದು.
3 ಟನ್ ಹಾಕ್ಬೋದಾ?
ಹ್ಞೂ.
ಮೈಲೇಜ್ ಎಷ್ಟು ಬರ್ತದೆ V30?
ಇದು V30 mileage ಚೆನ್ನಾಗಿದೆ ಸರ್, ಒಂದು 15 ಮೇಲೆ ಬರ್ತದೆ.
15 ಮೇಲೆ ಕೊಡ್ತಾ ಇದೆಯಾ?
ಹ್ಞೂ.
ಏನಕ್ಕೆ ಇದು ಹೊಸ ಗಾಡಿ ಕೊಡ್ತಿರೋದು?
ಏನು ಸರ್?
ಹೊಸ ಗಾಡಿ ಏನಕ್ಕೆ ಕೊಡ್ತಿರೋದು ಒಂದು?
ಸೇಲ್ ಮಾಡ್ತಾ ಇರೋದಾ?
ಹಾಂ.
ನಾವು ಟಾಟಾಯಿಂದ ತೊಗೊಂಡು ಸೇಲ್ ಮಾಡ್ತೀವಿ.
ಹೌದಾ?
ಹ್ಞೂ.
ಇದು ಲೋನ್ ಇಲ್ಲ ತಾನೆ ಗಾಡಿ ಮೇಲೆ?
ಇಲ್ಲ ಇಲ್ಲ, NOC ಇದೆ. ಈಗ ಯಾರು ತೊಗೊಂತಾರೋ ಅವ್ರಿಗೆ CC ಕೊಡ್ತೀನಿ ನಾನು.
ಹೌದು. ಎಷ್ಟು ಹೇಳ್ತಿದ್ದೀರಿ ಗಾಡಿಗೆ ರೇಟು?
ಎಲ್ಲ ಕ್ಲಿಯರ್ ಆಗಿದೆ. ಒಂದು 3 7 20 ಹೇಳ್ತಾ ಇದ್ದೀನಿ ಸರ್.
7 ಲಕ್ಷದ?
7,20,000 ಹೇಳ್ತಾ ಇದ್ದೀನಿ.
ಫೈನಲ್ ಎಷ್ಟು ಕೊಡ್ತೀರಿ ಇದು?
ಒಂದು 7.20 ಬಂದರೆ ಕೊಟ್ಬಿಡ್ತೀನಿ ಸರ್.
7,20,000 ಫೈನಲ್ ಇದು?
ಮುಂದೆ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡ್ಕೊಡ್ತೀನಿ.
ಲೊಕೇಶನ್ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡ್ತೀರಾ?
ಹಾಂ, ಓಕೆ.
ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಬಲ್ ಮಾಡಿಕೊಡಿ ಅಣ್ಣ.
ಹಾಂ, ಓಕೆ ಓಕೆ. ಆಯ್ತು ಆಯ್ತು, ಖಂಡಿತ ಮಾಡಿಕೊಡ್ತೀನಿ.